ಅಲ್ಲ ರೈಡ್ ಆಗಿದೆ ಸರ್ ಬಳ್ಳಾರಿ ಆಸ್ಪಟಲ್ ಮೇಲೆ. લોકો ಆಗಿದೆ ಸರ್. ಈಗ ನಾವು ನೋಡಪ್ಪ. ನಾಲ್ಕ್ ಜನ ಮಹಿಳೆಯರು ವಾರ್ದಿರು. ಈಗ ಐದು ನೀರ ಆಗಿದೆ. ಜನ ಸತ್ತಾಗ ನಾನು ಒಂದು ಮೀಟಿಂಗ್ ಮಾಡಿದೆ. ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡಿದ್ದೀವಿ. ಇವತ್ತು मिनिस्टर ಹೋಗ್ತಾ ಇದ್ದಾರೆ ಅಲ್ಲಿಗೆ. ಅ ಮತ್ತೆ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಕೂಡ ಹೋಗ್ತಾ ಇದ್ದಾರೆ ಅದು ಯಾಕೆ ಆಗ್ತಾ ಇದೆ ಅಂತಕ್ಕಂಥದ್ದು ಒಂದು ನಾವು ಒಂದು ಔಷಧಿ ಅದು ಸರಿಯಿಲ್ಲ ಅದರಿಂದ ಆಗಿದೆ ಅಂತ ಮಾಡಿ ಇವನ್ನ ಸಸ್ಪೆಂಡ್ ಮಾಡಿದರು ಯಾರನ್ನ ಕಂಟ್ರೋಲ್ ಕಂಟ್ರೋಲ್ ಸಸ್ಪೆಂಡ್ ಮಾಡಿ ಅವ್ರು ಯಾರೋ ಔಷಧಿ ಸಪ್ಲೈ ಮಾಡಿದ್ರಲ್ಲ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ರು ಜೊತೆಗೆ ಒಂದು ಕಮಿಟಿ ಕೂಡ ಮಾಡಿದ್ದು ಡೆವಲಪ್ಮೆಂಟ್ ಕಮಿಷನ್ರ ಅಧ್ಯಕ್ಷತೆ ಕಮಿಟಿ ಕೂಡ ಮಾಡಿದ್ದು ಅವರು ಒಂದು ವರದಿ ಕೊಡ್ತೀವಿ ಕೊಡಿ ಅಂತ ಹೇಳಿದ್ದು ಅವರು ವರದಿ ಕೊಟ್ಟ ಮೇಲೆ ಯಾರು ತಪ್ಪಿ ತರಿಸ್ತಿದ್ರೋ ಅವ್ರ ಮೇಲೆ ಕ್ರಮ ತಗೋತೀವಿ ಈಗ ಅಲೆ ತಗೊಂಡಿದ್ದೀವಿ ಇನ್ನು ಮುಂದಿನ ಕೂಡ ತಗೋತೀವಿ ಆದ್ರೆ ಪರಿಹಾರ ಎರಡು ಲಕ್ಷ ಕೋಟಿ ಕಡಿಮೆ ಆಯ್ತು ಸರ್ ಬೇರೆ ಬೇರೆ ಕೋಮು ಸವಾರ ಗಲಾಟೆ ಆದರೆ ಐದು ಲಕ್ಷ ಪರಿಹಾರ ಕೊಡ್ತಾರೆ ಜೀವಗಳು ಹೋಗಿದೆ ಆದ್ರೆ ಬರೀ ಎರಡು ಲಕ್ಷ ಕೊಟ್ಟರೆ ಸರಿ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ ಅಲ್ಲ ಸರ್ ಜನಗಳು ಕೂಡ ಕೇಳ್ತಾ ಇದ್ದಾರೆ ಸರ್ ಯಾವ ಜನಗಳು ಕುಟುಂಬಸ್ಥರು ಕೇಳ್ತಾ ಇದ್ದಾರೆ ಸರ್ ಕಡಿಮೆ ಆಯ್ತು ಅಂತ ಸರ್ பிராரியலாம் <laughs> ஏற்காங்க <laughs>